ಹೇಗಿದ್ದೀರಿ? ಕನ್ನಡ ಫಾರ್ಮಕಾಲಜಿಯ ತರಗತಿಗೆ ಎಲ್ರಿಗೂ ಸ್ವಾಗತ. ನಾನು ಇವತ್ತು ಬಹಳ ಮುಖ್ಯವಾದಂತಹ ಒಂದು ವಿಷಯವನ್ನು ತಗೊಂಡಿದ್ದೇನೆ. ಇದು ಯಾರೇ ರಿಸರ್ಚರ್ ಆಗಲಿ ಅವ್ರಿಗೆ ಭಾಳಷ್ಟು ಮುಖ್ಯವಾದಂತಹ ಒಂದು ಸಬ್ಜೆಕ್ಟು. ಯಾಕೆ, ಯಾವುದು, ಏನು ಎತ್ತ ಅಂತೇಳಿ ಈಗ ನಾನು ನಿಮಗೆ ಹೇಳ್ತೇನೆ. Sample size in a particular clinical trial ಅಂದರೆ ನೀವು ಎಷ್ಟು ರೋಗಿಗಳನ್ನು ಇಟ್ಕೊಂಡು ಅಥವಾ ಎಷ್ಟು ವಾಲಂಟಿಯರ್ಸ್ನ ಇಟ್ಕೊಂಡು ನೀವು ರಿಸರ್ಚ್ ಮಾಡಬೇಕಾಗತ್ತೆ ಅನ್ನುವಂತಹ ಒಂದು ಮುಖ್ಯವಾದಂತಹ ಒಂದು ಸಬ್ಜೆಕ್ಟ್ನ ನಾನು ಇವತ್ತು ತೊಗೊಂಡಿದ್ದೇನೆ. ಭಾಳಷ್ಟು ಮುಖ್ಯವಾದದ್ದು. ನೀವು ಯಾವುದೇ ಒಂದು ರಿಸರ್ಚ್ ಮಾಡಬೇಕಂತಂದರೆ ನಿಮಗೆ ಎಷ್ಟು ಜನ ಸಬ್ಜೆಕ್ಟ್ಸ್ ಬೇಕು, ಎಷ್ಟು ಜನ ಪ್ರಶ್ನ ಏನೋ ಪರೀಕ್ಷಾರ್ಥಿಗಳು ಬೇಕು, ಅಂದರೆ ಭಾಗಿದಾರರು, ನಿಮ್ಮ ಒಂದು ಕ್ಲಿನಿಕಲ್ ಟ್ರಯಲಲ್ಲಿ ಎಷ್ಟು ಜನ ಪೇಷಂಟ್ಸ್ ಬೇಕು, ಎಷ್ಟು ಜನ ವಾಲಂಟಿಯರ್ಸ್ ಬೇಕು, ಈ ಒಂದು ಡಿಸೈನಿಂಗ್ ಆಫ್ your study ಇದರಲ್ಲಿ ಭಾಳಷ್ಟು ಮುಖ್ಯ ಆಗುತ್ತೆ. sample size ಅನ್ನೋದು ಅದು ಗೊತ್ತಿಲ್ಲದೇ ನೀವು ಯಾವುದೇ ಟ್ರಯಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದು ನೀವು ಬಹಳ ಮುಖ್ಯವಾಗಿ ತಿಳಿದುಕೊಳ್ಬೇಕಾದಂತಹ ಒಂದು ವಿಷಯ, ಸರಿನಾ? ಸೊ ನೀವು ಒಂದು ರಿಸರ್ಚ್ ಮಾಡಬೇಕಾದ್ರೆ ಇವಾಗ ನೋಡಿ, ಯಾವುದೋ ಒಂದು ಡೈಕ್ಲೋಫೆನಾಕ್ ಅಂತ ಒಂದು ಇಟ್ಕೊಳ್ಳಿ, ಒಂದು ಔಷಧನ. ಡೈಕ್ಲೋಫೆನಾಕು ನೋವು ಕಡಿಮೆ ಮಾಡುತ್ತೆ, ಎಲ್ರಿಗೂ ಗೊತ್ತಿರೋ ಹಾಗೆ. ಆ ಡೈಕ್ಲೋಫೆನಾಕು ಮತ್ತು ಇನ್ನೊಂದು ಯಾವುದೋ ಒಂದು ಹೊಸದು, ಒಂದು ಯಾವುದೋ ಪ್ಲ್ಯಾಂಟ್ ಎಕ್ಸ್ಟ್ರಾಕ್ಟ್ ಅಂತ ಇಟ್ಕೊಳ್ಳಿ. ಆ ಡೈಕ್ಲೋಫೆನಾಕ್ ಮತ್ತು ಪ್ಲ್ಯಾಂಟ್ ಎಕ್ಸ್ಟ್ರಾಕ್ಟ್ ಇವೆರಡರ ಮಧ್ಯದಲ್ಲಿ ನೀವೇನಾದರೂ ಟ್ರಯಲ್ ಮಾಡಬೇಕು, ಅವೆರಡರ ಮಧ್ಯದಲ್ಲಿ ಯಾವುದು ಜಾಸ್ತಿ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಅಂದ್ಬಿಟ್ಟು ನೀವು ಏನಾದ್ರೂ ಅಸೆಸ್ಮೆಂಟ್ ಮಾಡಬೇಕು ಅಂತ ಇಟ್ಕೊಳ್ಳಿ. ಆ ಥರ ನೀವೇನಾದರೂ ಮಾಡಬೇಕು ಅಂದರೆ ಎಷ್ಟು ಜನ ಪೇಷಂಟ್ಸ್ನ ಇಟ್ಕೊಂಡು ನೀವು ಟ್ರಯಲ್ ಮಾಡಿದ್ರೆ ಒಳ್ಳೆಯದು ಅಂತ. ಅಂದರೆ ಇಬ್ಬರು ಪೇಷಂಟ್ಸ್ ಇದ್ದರೆ ಸಾಕಾ? ಅವರು ಒಂದು ಅವ್ರಿಗೊಬ್ರು ಕೊಡ್ರಿ, ಇವ್ರಿಗೊಬ್ರು ಕೊಡ್ರಿ, ಎರಡು ಗ್ರೂಪಲ್ಲಿ ಒಬ್ಬೊಬ್ರು ಇದ್ಬಿಟ್ರೆ ಸಾಕಾಗತ್ತಾ? ಹ್ಞೂ ಸೊ ನೀವು ಒಂದು ಇವ್ರಿಗೊಂದು ಟ್ರೀಟ್ಮೆಂಟ್ ಕೊಡಿ, ಅವ್ರಿಗೊಂದು ಟ್ರೀಟ್ಮೆಂಟ್ ಕೊಡಿ, ಯಾರು ಚೆನ್ನಾಗುತ್ತೆ ಅವ್ರಿಗೆ ನೀವು ಡಿಸೈಡ್ ಮಾಡಿ ಅಂತ ಹೇಳೋಕ್ಕಾಗುತ್ತಾ? ಸಾಧ್ಯ ಇಲ್ಲ ಅಲ್ವಾ? sample size ಅನ್ನೋದು ಭಾಳಷ್ಟು ಮುಖ್ಯ. ಹೋಗಲಿ, ಹತ್ತು ಪೇಷಂಟ್ ಇದ್ದರೆ ಸಾಕಾಗುತ್ತಾ? ಅದು ಗೊತ್ತಿಲ್ಲ. ಸೊ ಅವ್ರಿಗೈದು ಇವ್ರಿಗೈದು ಅಂತ. ಇಲ್ಲ ನೂರು ಪೇಷಂಟ್ಸ್ ಇದ್ದರೆ, ಹಾಗಾದರೆ ಕೆಲವೊಂದು ಪೇಷ ಕೆಲವೊಂದು ಟ್ರಯಲ್ಗಳಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಸಾವಿರಾರು ಪೇಷಂಟ್ಸ್ಗಳನ್ನು ಇಟ್ಕೊಂಡು ಅವರು ರಿಸರ್ಚ್ ಮಾಡ್ತಾರೆ. ಏನು ಕಾರಣ ನಿಮಗೆ? ಹಾಂ, ಯಾಕೋಸ್ಕರ ನಾವು ಐದು ಪೇಷಂಟ್ಸ್ ಇಟ್ಕೊಂಡು, ಇಪ್ಪತ್ತು ಪೇಷಂಟ್ ಇಟ್ಕೊಂಡು, ಐವತ್ತು ಪೇಷಂಟ್ ಇಟ್ಕೊಂಡು ಮಾಡಲ್ಲ? ಯಾವಾಗಲೂ ಐನೂರು, ಮುನ್ನೂರು, ಸಾವಿರ ಪೇಷಂಟ್ಗಳನ್ನ ಇಟ್ಕೊಂಡು ನಾವು ಟ್ರಯಲ್ಗಳು ಮಾಡ್ತೀವಿ. ಒಂದೇ ಒಂದು ಲೊಕೇಶನಲ್ಲಿ ಇಟ್ಕೊಂಡು ಮಾಡಲ್ಲ, ಮಲ್ಟಿಸೆಂಟ್ರಿಕ್ ಟ್ರಯಲ್ಗಳು ಮಾಡ್ತೀವಿ. ಯಾಕೆ ಯಾಕೆ ಈ ಥರ ನಾವು ಮಾಡ್ತೀವಿ ಅನ್ನೋದನ್ನ, ಅಥವಾ ನಿಮಗೆ ಗೊತ್ತಿರೋ ಹಾಗೆ ನಿಮ್ಗೆ ಯಾವುದೋ ಒಂದು ಪ್ರೋಟೋಕಾಲಲ್ಲಿ ಹೇಳುತ್ತೆ, ನಮಗೆ ಹದಿನೆಂಟಿಂದ ಇಪ್ಪತ್ತೈದು ವರ್ಷ ಇರುವಂತಹ ಯುವಕರೇ ಬೇಕು, ಇಲ್ಲಾಂದರೆ ಮೂವತ್ತೈದರಿಂದ ಐವತ್ತೈದು ವರ್ಷದ ಒಂದು ವಯಸ್ಕರೇ ಬೇಕು. ಈ ಥರ ಯಾಕೆ ನಾವು ಮಾಡ್ತೀವಿ ಅಂತಂತಂದರೆ ನೋಡಿ, ನಾವು ಯಾವುದೇ ಒಂದು ಟ್ರಯಲ್ ಮಾಡಬೇಕಂದ್ರೂ ಒಂದು ಪ್ರೈಮರಿ ಉದ್ದೇಶ ಅಂದರೆ ಮುಖ್ಯ ಉದ್ದೇಶ ಯಾವುದಪ್ಪ ಅಂತ ನಾವು ಯಾವಾಗಲೂ ಡಿಸೈಡ್ ಮಾಡ್ಕೋಬೇಕು. ಆ ಒಂದು ಪ್ರೈಮರಿ ಆಬ್ಜೆಕ್ಟಿವ್ನ ಇಟ್ಕೊಂಡು, ಆ ಒಂದು ಉದ್ದೇಶವನ್ನು, ಪ್ರೈಮರಿ ಆಬ್ಜೆಕ್ಟಿವನ್ನು ಉದ್ದ ಉದ್ದೇಶ ಇಟ್ಕೊಂಡೇ ನೀವು ಮುಂದೆ ನೀವು ರಿಸರ್ಚ್ನ ಮಾಡಬೇಕಾಗುತ್ತೆ. ಸೊ ನೀವು ಆ ಒಂದು ಪ್ರೈಮರಿ ಆಬ್ಜೆಕ್ಟಿವ್ ಅಂದರೆ difference between the diclofenac and the plant extract, ಇವೆರಡರ ಮಧ್ಯದಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ? ಸೊ ಜಾಸ್ತಿ ಡಿಫ್ರೆನ್ಸ್ ಇದೆ ಅಂತ ನಾವು ಕಂಡುಹಿಡಿಯೋದಕ್ಕೆ ಭಾಳ ಕಮ್ಮಿ sample size ಬೇಕಾಗುತ್ತೆ, ಸರಿನಾ? ಅಂದರೆ ಇವಾಗ ಡಿಫ್ರೆನ್ಸು ಇಪ್ಪತ್ತು ಪರ್ಸೆಂಟು, ಮೂವತ್ತು ಪರ್ಸೆಂಟು, ಐವತ್ತು ಪರ್ಸೆಂಟ್ ಇದ್ದರೆ ಏನು ಭಾಳ ಸುಲಭ. ಒಂದು ಐದು ಪೇಷಂಟ್ ಆರು ಪೇಷಂಟ್ ಇಟ್ಕೊಂಡು ಅವರು ಒಂದು ಮೂರು ಕೊಡಿ, ಇವ್ರು ಒಂದು ಮೂರು ಕೊಡಿ. ಸೊ ಹಂಗಿದ್ದಾಗ ಯಾರಿಗೆ ಡಿಫ್ರೆನ್ಸು ಅಷ್ಟು ಜಾಸ್ತಿ ಡಿಫ್ರೆನ್ಸ್ ಇದ್ಬಿಟ್ರೆ ಈಸಿ ಟು ಐಡೆಂಟಿಫೈ. ಆದರೆ ನೀವು ಹೋಗ್ತಾ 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 ನೋಡಿ, ಕಮ್ಮಿ ಡಿಫ್ರೆನ್ಸ್ನ ನೀವೇನಾದ್ರೂ ಅದನ್ನು ಕಂಡುಹಿಡಿಬೇಕು. ಎರಡರ ಮಧ್ಯದಲ್ಲಿ ಭಾಳ ಸಿಮಿಲರ್ ಇರುತ್ತೆ, ಆದರೆ ಅದರಲ್ಲಿ ಕೆಲವೊಂದಿಷ್ಟು ಕ್ಯಾರೆಕ್ಟರ್ಗಳು ಇರ್ತವೆ. ಈಗ ಟ್ವಿನ್ ಬ್ರದರ್ಸ್ ಅಂತ ಇಟ್ಕೊಳ್ಳಿ, ಆ ಟ್ವಿನ್ ಬ್ರದರ್ಸ್ಗಳಲ್ಲಿ ನಾವು ಮೊದಲನೇ ಸರಿ ನೋಡಿದಾಗ, ಅಥವಾ ಟ್ವಿನ್ ಸಿಸ್ಟರ್ ಅಂತ ಇಟ್ಕೊಳ್ಳಿ, ಆ ಮೊದಲನೇ ಸರಿ ನೋಡಿದಾಗ ಯಾರು ಅನುರಾಧ ಯಾರು ಮನುರಾಧ ಅಂತಲೇ ಗೊತ್ತಾಗೋದೇ ಇಲ್ಲ, ಸರಿನಾ? ಎರಡು ಇಬ್ಬರೂ ಒಂದೇ ಥರ ಕಾಣಿಸ್ತಿರ್ತಾರೆ, ಸರಿನಾ? ಅಥವಾ ಮಹೇಶ ಮತ್ತು ಏನು ಶಂಕರ ಅಂತೇಳಿ ಇದ್ದರೆ ಇಬ್ಬರು ಅಣ್ಣ ತಮ್ಮಗಳು, ಅವ್ರು ಯಾರು ಮಹೇಶ ಯಾರು ಶಂಕರ ಅಂತ ಹೇಳೋದೇ ಕಷ್ಟ ಆಗೋಗ್ಬಿಡುತ್ತೆ. ಆ ಥರ ಅಂದರೆ ಆ ಆ ಒಂದು ಪ್ರಿಸಿಷನ್ ಬೇಕು ಅಂದರೆ ನಾವು ಜಾಸ್ತಿ sample size ನಾವು ತಗೊಂಡು ಆ ಪ್ರಿಸಿಷನ್ ಅಂದರೆ ಅಕ್ಯುರೇಟಾಗಿ ಅಂದರೆ ಭಾಳ ಶ್ರೇಷ್ಠವಾದಂತಹ ಒಂದಿಷ್ಟು ಏನು ಮಟ್ಟದ ಒಂದು ಗುಣಮಟ್ಟದ ಒಂದು ಟ್ರಯಲ್ ಮಾಡಬೇಕು ಅಂತಂದರೆ ನಿಮಗೆ ಜಾಸ್ತಿ ಜನನ sample size ಇಟ್ಕೊಂಡು ನಾವು ಯಾಕಂದರೆ ಇವಾಗ ನೋಡಿ, ನನಗೆ ಸಪೋಸ್ ಇಬ್ಬರು ತೊಗೋತೀವಿ ಅಂತ ಇಟ್ಕೊಳ್ಳಿ, ಸರಿನಾ? ಸೊ ಒಬ್ಬನಿಗೆ ಐದು ಪರ್ಸೆಂಟ್ ಜಾಸ್ತಿ ಆಗ- ಇದು ಏನು ಪೇಯ್ನ್ ಕಡಿಮೆ ಆಗುತ್ತೆ, ಇನ್ನೊಬ್ಬನಿಗೆ ಐವತ್ತು ಪರ್ಸೆಂಟ್ ಪೇಯ್ನ್ ಕಡಿಮೆ ಆಗ್ಬಿಡುತ್ತೆ, ಸರಿನಾ? ಹ್ಞೂ ಆವಾಗ ನಿಮಗೆ ಐದು ಪರ್ಸೆಂಟು ಐವತ್ತು ಪರ್ಸೆಂಟ್ ನಲ್ವತ್ತೈದು ಪರ್ಸೆಂಟ್ ಡಿಫ್ರೆನ್ಸ್ ಇರುತ್ತೆ ಅಲ್ವಾ? ಸೊ ಎರಡೇ ಪೇಷಂಟ್ ಇರುತ್ತೆ. ಅಕಸ್ಮಾತು ನೀವು ಹತ್ತು ಪೇಷಂಟ್ಸ್ ಇದರಲ್ಲಿ ಈ ಒಂದು ಗ್ರೂಪಲ್ಲಿ, ಇನ್ನೊಂದು ಹತ್ತು ಪೇಷಂಟ್ಸು ಇನ್ನೊಂದು ಗ್ರೂಪಲ್ಲಿ ಇದ್ರು ಅಂತ ಇಟ್ಕೊಳ್ಳಿ. ಆವಾಗ ಒಬ್ಬನಿಗೆ ಐದು ಪರ್ಸೆಂಟ್ ಇರುತ್ತೆ, ಇನ್ನು ಇವಾಗ ಡೈಕ್ಲೋಫೆನಾಕ್ ಗ್ರೂಪಲ್ಲಿ ಐದು ಪರ್ಸೆಂಟ್ ಇರುತ್ತೆ, ಎಂಟು ಪರ್ಸೆಂಟ್ ಇರುತ್ತೆ, ಐವತ್ತು ಪರ್ಸೆಂಟ್ ಇರುತ್ತೆ, ಮೂವತ್ತು ಪರ್ಸೆಂಟ್ ಇರುತ್ತೆ, ನಲ್ವತ್ತೈದು ಪರ್ಸೆಂಟ್ ಇರುತ್ತೆ. ಈ ರೀತಿ ಡೈಕ್ಲೋಫೆನಾಕ್ ಗ್ರೂಪಲ್ಲಿ ಇರುತ್ತೆ. ಅದೇ ಆ, ಏನು ಎಕ್ಸ್ಟ್ರಾಕ್ಟ್ ಗ್ರೂಪಲ್ಲಿ, ಏನೋ ಪ್ಲಾಂಟ್ ಎಕ್ಸ್ಟ್ರಾಕ್ಟ್ ಗ್ರೂಪಲ್ಲಿ ಅದರಲ್ಲೂ ನಲವತ್ತೈದು, ಐವತ್ತು, ಅರವತ್ತು, ಅರವತ್ತೈದು, ಇಪ್ಪತ್ತೈದು, ಮೂವತ್ತೈದು, ನಲವತ್ತೈದು ಈ ಥರ ಬ ಡಿಫ್ರೆನ್ಸ್ ಬಂತು ಇಟ್ಕೊಳ್ಳಿ ಅಂತ ಇಟ್ಕೊಳ್ಳಿ. ಆ ಎರಡೂ ಡಿಫ್ರೆನ್ಸನ್ನು ಇಟ್ಕೊಂಡು ನೀವು ತಾಳೆ ಹಾಕಿ ನೋಡಿದಾಗ ಒಂದ್ರದ್ದು ಮೀನ್ ಡಿಫ್ರೆನ್ಸು ಒಂದು ಮೂವತ್ತೈದು ಪರ್ಸೆಂಟ್ ಬರುತ್ತೆ, ಇನ್ನೊಂದ್ರದ್ದು ಮೀನ್ ಪರ್ಸೆಂಟು ಅರೌಂಡು ಐವತ್ತೈದು ಪರ್ಸೆಂಟ್ ಬರುತ್ತೆ. ಅಂದರೆ ಮೂವತ್ತೈದು ಪರ್ಸೆಂಟು ಐವತ್ತೈದು ಪರ್ಸೆಂಟ್. ಮೊದಲು ಎಷ್ಟು ಬಂದಿತ್ತು? ಐದು ಪರ್ಸೆಂಟು ನಲವತ್ತೈದು ಪರ್ಸೆಂಟ್. ಅಂದರೆ ಡಿಫ್ರೆನ್ಸ್ ತುಂಬ ಜಾಸ್ತಿ ಇತ್ತು. sample size ಕಡಿಮೆ ಇದ್ದಾಗ ನಿಮಗೆ ಡಿಫ್ರೆನ್ಸ್ ಜಾಸ್ತಿ ಕಂಡ್ರೆ ನೀವು ರಾಂಗ್ ಡಿಸಿಷನ್ ತೊಗೊಂಡ್ಬಿಡ್ತೀರಿ. ಆದರೆ ಈಗ ಎಷ್ಟು ಬಂತು ಇದು? ಮೂವತ್ತೈದು, ಅದು ನಲವತ್ತೈದು ಅಂತ ಇಟ್ಕೊಳ್ಳಿ. ಮೂವತ್ತೈದು ನಲವತ್ತೈದು ಅಂದರೆ ಹತ್ತು ಪರ್ಸೆಂಟ್. ಮೊದಲು ಎಷ್ಟು ಡಿಫ್ರೆನ್ಸ್ ಬಂದಿತ್ತು? ಮೊದಲು ಆಲ್ಮೋಸ್ಟ್ ನಲವತ್ತೈದು ಪರ್ಸೆಂಟ್ ಡಿಫ್ರೆನ್ಸ್ ಬಂದಿತ್ತು. ಅವಾಗ ನಾವು ಅಂದ್ಕೊತಿದ್ವಿ, ಓ ಹೊಸ ಎಕ್ಸ್ಟ್ರಾಕ್ಟ್ನೇ ಭಾಳ ಸ್ಟ್ರಾಂಗ್ ಕೆಲಸ ಮಾಡುತ್ತೆ ಅಂತ. ಆದರೆ ಈಗ ನಾವು ಜಾಸ್ತಿ sample size ಆದಾಗ ಒಂದು ಡೈಕ್ಲೋಫೆನಾಕಲ್ಲಿ ಮೂವತ್ತೈದು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಆಯಿತು, ಇದರಲ್ಲಿ ಯಾವುದರಲ್ಲಿ ಪ್ಲಾಂಟ್ ಎಕ್ಸ್ಟ್ರಾಕ್ಟಲ್ಲಿ ಐವತ್ತೈದು ಪರ್ಸೆಂಟ್ ಡಿಫ್ರೆನ್ಸ್ ಆಯಿತು. ಅಂದರೆ ಹತ್ತು ಪರ್ಸೆಂಟ್ ಡಿಫ್ರೆನ್ಸ್ ಇತ್ತು. ಎರಡು ಇವಾಗ ನೋಡಿ, ಹತ್ತು ಪರ್ಸೆಂಟ್ ಡಿಫ್ರೆನ್ಸ್ ಇರೋದು ನಿಮಗೆ ಜಾಸ್ತಿ ಕನ್ವಿನ್ಸಿಂಗ್ ಆಗಿದೆಯಾ, ನಲವತ್ತೈದು ಪರ್ಸೆಂಟ್ ಡಿಫ್ರೆನ್ಸ್ ಇರೋದು ಜಾಸ್ತಿ ಕನ್ವಿನ್ಸ್ ಆಗಿರುತ್ತೆ? ಆಬ್ವಿಯಸ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನಲವತ್ತೈದು ಪರ್ಸೆಂಟ್ ಡಿಫ್ರೆನ್ಸ್ ಇದೆ ಅಂತಂದರೆ ಏ ಪ್ಲಾಂಟ್ ಎಕ್ಸ್ಟ್ರಾಕ್ಟ್ ಬಿಡಿ ಅಂತ ಅಂದ್ಬಿಟ್ಟು ನೀವು ರಾಂಗ್ ಡಿಸಿಷನ್ ತೊಗೊಂಡು ಪ್ಲಾಂಟ್ ಎಕ್ಸ್ಟ್ರಾಕ್ಟ್ ತೊಗೊಳ್ತೀರಿ. ಆದರೆ ನೀವು ಅಂದ್ಕೊಂಡಿರೋ ಅಷ್ಟು ಬೆನಿಫಿಟ್ಟು ರೋಗಿಗೆ ಸಿಗ್ತಾ ಇರೋದಿಲ್ಲ, ಸರಿನಾ? ರೋ ನೀವು ಅಂದ್ಕೊಂಡಿರೋಷ್ಟು ರೋಗಿಗೆ ಬೆನಿಫಿಟ್ ಸಿಗ್ತಾ ಇರಲ್ಲ. ಆದರೆ ಡೈಕ್ಲೋಫೆನಾಕ್ ತೊಗೊಂಡವ್ರಿಗೆ ತೀರಾ ಕಡಿಮೆ, ಅವ್ರಿಗೇನು ಬೆನಿಫಿಟ್ ಇಲ್ಲ ಅಂತ ಅಂದ್ಕೊಳ್ತೀರಿ. ಆದರೆ ಅವನಿಗೆ ಮೂವತ್ತೈದರಿಂದ ನಲವತ್ತೈದು ಪರ್ಸೆಂಟ್ ಡಿಫ್ರೆನ್ಸ್ ಏನು ಬೆನಿಫಿಟ್ ಸಿಗ್ತಾ ಇರುತ್ತೆ. ಸೊ ಆದರೆ ಅಲ್ಲಿ ನಿಮಗೆ ತೋರಿಕೆ ಆಗಿರಲ್ಲ, ಯಾಕಂದರೆ sample size ಕಡಿಮೆ ಇರುತ್ತೆ, ಸರಿನಾ? ಅಂದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಡಿಫ್ರೆನ್ಸ್ಗಳನ್ನ ನಾವು ತುಂಬ ಜಾಸ್ತಿ ಎಸ್ಟಿಮೇಟ್ ಮಾಡೋದು ಮಾಡೋದಕ್ಕೆ ನಿಮಗೆ ಜಾಸ್ತಿ sample size ಬೇಕಾಗಲ್ಲ. ಆದರೆ ಡಿಫ್ರೆನ್ಸು ಕಮ್ಮಿ ಕಮ್ಮಿ ಡಿಫ್ರೆನ್ಸ್ಗಳನ್ನ ನೀವು ಬೇ ಎರಡರ ಮಧ್ಯದಲ್ಲಿ ಡಿಫ್ರೆನ್ಸ್ಗಳನ್ನ ನೀವು ಕಡಿಮೆ ಡಿಫ್ರೆನ್ಸ್ ನೀವು ಹಿಡ್ಕೋಬೇಕು ಅಂತಂದರೆ, ಅದನ್ನು ಕಂಡುಹಿಡಿಬೇಕು ಅಂದರೆ ಜಾಸ್ತಿ ಜಾಸ್ತಿ sample size ಇಟ್ಕೊಂಡು ನೀವು ಟ್ರಯಲ್ ಮಾಡಿದಾಗ ನಿಮಗೆ ಈಸಿ ಆಗುತ್ತೆ ಅಂತ ನಾನು ಹೇಳಿದೆ. ನಾನೀಗ ನಿಮಗೆ ಒಂದು ಒಂದು ಉದಾಹರಣೆ ಕೊಟ್ಟು ಹೇಳಿದೆ. ಸೊ ಈಗ ನಾವು ಜಾಸ್ತಿ sample size ಇಟ್ಕೊಂಡು ನಾವು ಯಾಕೆ ಟ್ರಯಲ್ಗಳು ಮಾಡ್ಕೋಬೇಕು, ಅಥವಾ ಪ್ರಾಪರ್ಲಿ ಸ್ಯಾಂಪಲ್ ಸೈಜ್ನ ನಾವು ಕಂಡುಹಿಡ್ಕೊಂಡೇ ಯಾಕೆ ನಾವು ಟ್ರಯಲ್ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಹೇಳ್ತೀನಿ ನೋಡಿ. ಓ ನಿಮಗೆ ಅಲ್ಲಿ ಇರೋದೇ ಅಸಲಿ ಡಿಫ್ರೆನ್ಸ್ ಇರೋದು ಹತ್ತು ಹತ್ತು ಪರ್ಸೆಂಟ್ ಇರುತ್ತೆ ಡಿಫ್ರೆನ್ಸು. ನೀವು ರಾಂಗ್ ಆಗಿ ನಲವತ್ತೈದು ಪರ್ಸೆಂಟ್ ಡಿಫ್ರೆನ್ಸ್ ಇದೆ, ನಲವತ್ತೈದು ಪರ್ಸೆಂಟ್ ಕಡಿಮೆ ಇದೆ ಬೆನಿಫಿಟ್ ಅಂತ ಡೈಕ್ಲೋಫೆನಾಕ್ ಕೇಳಿ ನಲವತ್ತೈದು ಪರ್ಸೆಂಟ್ ಬೆನಿಫಿಟ್ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಹರ್ಬಲ್ ಪ್ರಿಸ ಪ್ರಿಪ್ರೇಷನ್ಸ್ಗೆ ಹೇಳ್ಬಿಟ್ರೆ ಅದು it's A wrong conclusion. ನಾನು ಇವಾಗ ರಾಂಗ್ ಕನ್ಕ್ಲೂಷನು ಅಥವಾ ರಾಂಗ್ ಒಂದು ಒಂದು ತಪ್ಪಾದಂತಹ ಒಂದು ಕನ್ ಏನೋ ತೀರ್ಮಾನ ಕೊಟ್ಬಿಟ್ರೆ ಆವಾಗ ಅವ್ರಿಗೆ ಪೇಷಂಟ್ಗೆ ಅನ್ಯಾಯ ಆಗಲ್ವ? ಪೇಷಂಟ್ಗೆ ಅನ್ಯಾಯ ಆಗುತ್ತೆ ಅಕಸ್ಮಾತು, ಸರಿನಾ? ಅನ್ಯಾಯ ಆಯಿತು ಅಂತಂದರೆ ಅದು ಅನ್ಎಥಿಕಲ್ ಆಗಲ್ವ? ಅಂದರೆ ಅದು ನ್ಯಾಯಯುತವಾದಂತಹ ಒಂದು ಡಿಸಿಷನ್ ಆಗಲ್ಲ. ಸೊ ನ್ಯಾಯ ಅಂದರೆ ಎಥಿಕಲ್ ಡಿಸಿಷನ್ ಆಗಲ್ಲ. ನ್ಯಾಯಯುತವಾದಂತಹ ಒಂದು ಡಿಸಿಷನ್ ತೊಗೋಬೇಕು ಅಂತಂದರೆ ನಾವು ಕೂಡ ಸರಿಯಾದ ಒಂದು sample size ಇಟ್ಕೊಂಡು ಟ್ರಯಲ್ ಮಾಡಬೇಕಾಗಿರೋದು ಎಲ್ಲ ಇನ್ವೆಸ್ಟಿಗೇಟರ್ಗಳ, ಅಂದರೆ ಎಲ್ಲ ರಿಸರ್ಚರ್ಗಳ, ಎಲ್ಲ ಏನು ಯಾರ್ಯಾರು ಏನು ಈ ಸಂಶೋಧನೆ ಮಾಡ್ತಾರೆ ಅವರೆಲ್ಲರ ಒಂದು ಕರ್ತವ್ಯ ಆಗುತ್ತೆ. ಸೊ ಹಾಗಾಗಿ ಅದು ಭಾಳಷ್ಟು ಮುಖ್ಯವಾಗುತ್ತೆ. ಸೊ ನಾವು ಈಗ ಎರಡು ರೀಸನ್ ಆಯಿತು ಯಾಕೆ, ಒಂದು ನಿಮಗೆ ಡಿಫ್ರೆನ್ಸ್ನ ಕರೆಕ್ಟಾಗಿ ಹಿಡಿಬೇಕು, ಕಂಡುಹಿಡಿಬೇಕು ಅಂತಂದರೆ sample size ಕರೆಕ್ಟಾಗಿರಬೇಕು. ಎಥಿಕ್ಸ್ನ ನಾವು ಸರಿಯಾಗಿ ಫಾಲೋ ಮಾಡಬೇಕಂದ್ರೆ ಸರಿಯಾದ ಒಂದು ಎಥಿಕಲ್ ಡಿಫ್ರ ಏನು ಡಿಫ್ರೆನ್ಸ್ಗಳನ್ನ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗುತ್ತೆ. ಸೊ ಸರಿಯಾದ sample size ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗುತ್ತೆ. ಮತ್ತು ನಾವು ಸ್ಟಡಿ ಡಿಸೈನ್ನ ಪಕ್ಕಾ ಮಾಡ್ಕೋಬೇಕು ಯಾವತ್ತೂ. ಅದಕ್ಕೆ ಒಂದು ಮೆಥಡಾಲಜಿ ಇರುತ್ತಲ್ವ, ಸ್ಯಾಂಪಲ್ ಸೈಜ್ನ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಒಂದು ಮೆಥಡಾಲಜಿ ಇರುತ್ತೆ. ನಮ್ಮ ಸ್ಟ್ಯಾಟಿಸ್ಟಿಷಿಯನ್ ಸಪೋರ್ಟ್ ತೊಗೊಂಡು ಅದನ್ನ ಕಂಡು ಹಿಡ್ಕೊಂಡು ನಾವೇನು ಮಾಡಬೇಕು ಅಂತಿದ್ದೀವಿ ಅದದ್ದು ಕರೆಕ್ಟ್ ಆದಂತಹ ಒಂದು sample ಸೈಜ್ನ ಕಂಡುಹಿಡಿದು ನೀವು ಮಾಡಿದ್ರೆ ಭಾಳಷ್ಟು ಅನುಕೂಲ ಆಗುತ್ತೆ. ಆಮೇಲೆ ನಾವು ಯಾವುದೇ ಒಂದು ತೀರ್ಮಾನ ನಾವು ನೋಡಿ, ನನ್ನ ಹೆಸರಲ್ಲಿ ನಾನು ಒಂದು ತೀರ್ಮಾನ ಕೊಟ್ಟು ಓ ಈ ಸ ಈ ಸ ಈ ಒಂದು ಪ್ರಾಡಕ್ಟು ಹಿಂಗೆ ಕೆಲಸ ಮಾಡುತ್ತೆ, ಆ ಒಂದು ಪ್ರಾಡಕ್ಟು ಅಷ್ಟು ಬೆನಿಫಿಟ್ ಕೊಡುತ್ತೆ ಅಂತ ನಾನೊಂದು ಸರ್ಟಿಫಿಕೇಷನ್ ಮಾಡ್ದಂಗೆ. ಯಾಕಂದರೆ ಒಂದು ಪಬ್ಲಿಕೇಶನ್ ಮಾಡ್ತೀವಿ ಅಂತಂದರೆ ನನ್ನ ಒಂದು ಸಂಶೋಧನೆಯ ಪ್ರಕಾರ ಈ ರೀತಿ ಬೆನಿಫಿಟ್ಸ್ ಇದೆ, ಈ ರೀತಿ ಬೆನಿಫಿಟ್ ಇಲ್ಲ ಅಂತೇಳಿ ನಾನು ಸರ್ಟಿಫೈ ಮಾಡಿ ಒಂದು ಪಬ್ಲಿಕೇಶನ್ ಮಾಡಿ ನನ್ನ ಒಪಿನಿಯನ್ನ ನಾನು ನಾವು ಪಬ್ಲಿಕೇಶನ್ ಮಾಡಿದ್ರೆ ಆವಾಗ ಏನಾಗುತ್ತೆ, ಆವಾಗ ನೋಡಿ, ಆವಾಗ ಅದು ಇನ್ನೂ ಒಬ್ಬರು ನಾ ನಮ್ಮ ಒಂದು ರಿಸರ್ಚ್ನ ನೋಡ್ಬಿಟ್ಟು ಅವರು ಫಾಲೋ ಮಾಡ್ತಾರೆ. ಓ, ಇವ್ರದ್ದು ಕೊಟ್ಟು ಮಾಡಿರೋದ್ರಿಂದ ಇಲ್ಲೊಂದು ಅಕ್ಸೆಪ್ಟ್ ಆಗಿದೆ, ಇಲ್ಲೊಂದು ರಿಲೀಸ್ ಆಗಿದೆ ಅಂತಂದರೆ ಅವರು ಸರಿಯಾಗೇ ಮಾಡಿರ್ತಾರೆ ಅಂತ ಅವನು ಒಂದು ಬಿಲೀಫ್ ಇಟ್ಕೊಂಡು ಅವರು ಮುಂದೆ ಅದೇ ನಿಟ್ಟಿನಲ್ಲಿ ಅಥವಾ ಒಂದು ಟ್ರೀಟ್ಮೆಂಟು ಕೂಡ ಮಾಡ್ಬೋದು. ಸರಿನಾ? ಪೇಷಂಟ್ಗಳು ಓಕೆ ಈ ಥರ ಬೆನಿಫಿಟ್ ಆಗ್ತಾಯಿದೆ ಅಂದರೆ ನಾನು ಯಾಕೆ ಯೂಸ್ ಮಾಡಬಾರ್ದು ಅಂದ್ಬಿಟ್ಟು ಅವರು ಯೂಸು ಮಾಡೋಕ್ಕೆ, ಅಂದರೆ ಆ ಔಷಧನ ಉಪಯೋಗಿಸೋಕ್ಕೂ ಕೂಡ ಪ್ರಾರಂಭ ಮಾಡ್ತಾರೆ. ಅದು ಸರಿಯೋ ತಪ್ಪು ಅಂತ ಅವ್ರಿಗೆ ಗೊತ್ತಿರಲ್ಲ. ಅಂದರೆ ನಾನು ಮಾಡುವಂತಹ ರಿಸರ್ಚ್ ಏನಾದರೂ ಡಿಫೆಕ್ಟಿವ್ ಆಗಿತ್ತು ಅಂತಂದರೆ ಅದು ಭಾಳಷ್ಟು ಅನಾಹುತಗಳಿಗೆ ಕಾರಣ ಮಾಡಿಕೊಡುತ್ತೆ. ಸರಿನಾ? ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ, ನಾನು ಸರಿಯಾಗಿ ಪಬ್ಲಿಕೇಶನ್ ಮಾಡಿಲ್ಲ ಅಂದರೆ ನನ್ನನ್ನು ನನ್ನ ಒಂದು ರಿಸಲ್ಟ್ಸ್ ನೋಡಿ ಆ ಜ ಜ ಫಾಲೋ ಮಾಡೋರು ಅವರು ತಮ್ಮ ಒಂದು ಏನು ಏನು ಅವರ ಜೀವವನ್ನು ಕೂಡ ಬಲಿ ಕೊಡುವಂತಹ ಒಂದು ಪರಿಸ್ಥಿತಿ ಬರುತ್ತೆ. ಸರಿನಾ? ಅದಕ್ಕೋಸ್ಕರ ನಾನು ಹೇಳೋದು, ಯಾರೇ ರಿಸರ್ಚರ್ಗಳಾಗಲಿ ನೀವು ಪಬ್ಲಿಕೇಶನ್ಸ್ ಮಾಡಬೇಕಾದ್ರೆ ಸರಿಯಾದಂತಹ ಒಂದು ಡಿಸೈನ್ ಇರಬೇಕು, ಸರಿಯಾದ sample size ಇರಬೇಕು, ಸರಿಯಾದ ಕನ್ಕ್ಲೂಷನ್ಸ್ ಇರಬೇಕು, ಸರಿಯಾದ ರೀತಿಯಲ್ಲಿ ನೀವು ಓದಿರಬೇಕು, ನೀವು ಏನು ಬರೆದಿದ್ದೀರಿ ಅಂತ ನಿಮ್ಗೆ ಗೊತ್ತಿರಬೇಕು. ಸೊ ಇದು ಭಾಳ ಮುಖ್ಯವಾಗುತ್ತೆ ಅಂತ ಹೇಳ್ತೇನೆ. ಆಮೇಲೆ ನೋಡಿ, ನಾವು ಒಂದು ಒಂದು ಕಡೆ ನಾವು ರಿಸರ್ಚ್ ಮಾಡಿದ್ವಿ ಅಂತ ಯಾವುದೋ ಒಂದು, ಯಾಕಂದರೆ ನಾವು ಇವಾಗ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿದ್ದೀವಿ, ನಾವು ನನ್ನ ಲ್ಯಾಬ್ನಲ್ಲಿ ಕೂತ್ಕೊಂಡು ನಾವು ರಿಸರ್ಚ್ ಮಾಡಿ ಪಬ್ಲಿಕೇಶನ್ ಮಾಡಿಬಿಟ್ಟೆ, ನಂದು ಆಯಿತು, ನನಗೇನೋ ಬೇರೆ ಏನೋ ರಿಕ್ವೈರ್ಮೆಂಟ್ ಇತ್ತು ಮಾಡಿಬಿಟ್ಟೆ. ಆದರೆ ಅದನ್ನು ರೆಫರ್ ಮಾಡೋರು ರೆಫರ್ ಮಾಡ್ಕೋಬೇಕಾದ್ರೆ, ಅದು ನಿಮ್ಮ ರಿಸರ್ಚ್ನ ಅವ್ರು ರೆಫರ್ ಮಾಡಬೇಕಾದ್ರೆ ಅಕಸ್ಮಾತು ನೀವೇನಾದರೂ ತಪ್ಪು ಕನ್ಕ್ಲೂಷನ್ಸ್ ಕೊಟ್ಟಿದ್ರೆ ಅದೇ ರೆಫರೆನ್ಸ್ ಇಟ್ಕೊಂಡು ಮತ್ತೆ ಇನ್ನೂ ರಿಸರ್ಚ್ ಅದೇ ನಿಟ್ಟಿನಲ್ಲಿ ನಡೆದು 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 ಹೌದು ಹೊಸವಾದ ಹೊಸ ಒಂದು ರಿಸರ್ಚರ್ಗಳು ಅಥವಾ ಏನು ಸಂಶೋಧಕರು ಏನಿರ್ತಾರೆ ಅವರು ಸರಿಯಾಗಿ ಪ್ರಾಪರಾಗಿ ಮಾಡಿದಾಗ ನಿಮ್ಮ ಒಂದು ರಿಸರ್ಚು ಸರಿ ಇಲ್ಲ ಅಂತ ಹೇಳ್ಬೇಕಾದ್ರೆ ಅವರು ಆದರೆ ನಿಮ್ಮ ಏನು ಕನ್ಕ್ಲೂಷನ್ಸ್ ಇದೆ ಅದು ಅಕ್ಸೆಪ್ಟಬಲ್ ಇಲ್ಲ, ಅದರಲ್ಲಿ ದೋಷಗಳಿದ್ದಾವೆ ಅಂತೇಳಿ ಅವರು ನಿಮಗೆ ಹೇಳ್ಬೋದು. ಅಥವಾ ಅದು ಪಬ್ಲಿಕೇಶನ್ ವಿರುದ್ಧವಾದಂಥ ಒಂದು ಪಬ್ಲಿಕೇಶನ್ ಆಗ್ಬೋದು, ಒಂದು ಇರುಸು ಮುರುಸು ಆಗುವಂತಹ ಒಂದು ಸಾಧ್ಯತೆಯೂ ಇರುತ್ತೆ. ಸೊ ಈ ರೀತಿ ಅಂದರೆ ನಿಮಗೆ ಪ್ರೊಫೆಷ್ನಲಿ ನೀವು ಮಾಡುವಂಥ ಕೆಲಸ ಸರಿಯಾಗಿ ಇರಲಿಲ್ಲ ಅಂತಂದರೆ ಅದು ಭಾಳಷ್ಟು ಅನಾಹುತಗಳಿಗೆ ಕಾರಣವನ್ನು ಮಾಡಿಕೊಡುತ್ತೆ. ಇದು ನೀವು ಭಾಳಷ್ಟು ತಿಳ್ಕೊಬೇಕಾದಂತಹ ಒಂದು ವಿಷಯ ಆಗಿರುತ್ತೆ. ಸರಿನಾ? ಆಮೇಲೆ ನೀವು ಮಾಡೋ ರಿಸರ್ಚು ನಿಮ್ಮ ಒಂದು ಪಾಪ್ಯುಲೇಷನ್, ನೀವು ಏನು ಎಷ್ಟು ಯಾವ ಒಂದು ಜನರಲ್ಲಿ ಟೆಸ್ಟ್ ಮಾಡಿರ್ತೀರಿ ಅಥವಾ ಎಷ್ಟು ಜನ ಹಾಕ್ಕೊಂಡು ಮಾಡಿರ್ತೀರಿ, ಅದು ಒಂದು ಪ್ರಾಪರ್ ಕನ್ಕ್ಲೂಷನ್ ಕೊಡೋಂಗಿರಬೇಕು. ಸರಿನಾ? ಸೊ ನಾನು ನೋಡಿದೆ, ಆಮೇಲೆ ಎಲ್ಲ ರಿಸರ್ಚ್ ಮಾಡಿಬಿಟ್ಟು ನನ್ನ ಒಂದು ರಿಸರ್ಚಲ್ಲಿ ಈ ಫೈಂಡಿಂಗ್ ಇದೆ, ಆದರೆ ನಾನು ಕನ್ಫರ್ಮ್ ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ಸ್ಮಾಲ್ ಸ್ಟಡಿ, ನಿಮಗೆ ಲಾರ್ಜ್ sample size ಇದ್ದಿದ್ರೆ ನಾವು ಒಳ್ಳೆ ಕನ್ಕ್ಲೂಷನ್ಸ್ ಮಾಡಬೇಕು ಮಾಡ್ಬೋದಾಗಿತ್ತು. ಈ ರೀತಿ ಎಲ್ಲ ನೀವು ಬರೆದಾಕ್ಬಿಟ್ರೆ ಮತ್ತು ನೀವು ಮಾಡಿದ್ದಾದರೆ ಏನು ಏನು ಅಲ್ಲಿ ಔಟ್ಪುಟ್ ಏನಿದೆ ಅಲ್ಲಿ? ಏನೂ ಇಲ್ಲ. ಸುಮ್ಮನೆ ನೀವು ಏನೋ ಒಂದು ಬರೀಬೇಕು, ಮಾಡಬೇಕಾಗಿತ್ತು, ಅದು ಮಾಡಿದರೆ ಮುಗೀತು ಕತೆ. ಸೊ ಇದರಿಂದ ಯಾರಿಗೂ ಯಾವುದೇ ರೀತಿಯಾದಂತಹ ಬೆನಿಫಿಟ್ಟು ಇಲ್ಲ. ಅದಕ್ಕೋಸ್ಕರ ಅದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ಒಂದು ಎಫರ್ಟ್, ಯಾಕಂದರೆ ನೀವು ಮಾಡುವಂಥ ಒಂದು ಎಫರ್ಟ್ ನಾಲ್ಕು ಜನಕ್ಕೆ ಬೆನಿಫಿಟ್ ಆಗಬೇಕಲ್ವ. ಸೊ ಅದಕ್ಕೋಸ್ಕರ ಕೇರ್ಫುಲ್ಲಾಗಿ ರಿಸರ್ಚ್ ಮಾಡಿ, ಸರಿನಾ? ನೆಕ್ಸ್ಟು ನಾನಿವಾಗ ಸ್ಯಾಂಪಲ್ ಸೈಜ್ನ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಭಾಳಷ್ಟು ಮುಖ್ಯವಾದಂತಹ ಒಂದಿಷ್ಟು ಅಂಶಗಳ ಬಗ್ಗೆ ನಾನು ನಿಮಗೆ ಹೇಳ್ತೇನೆ. ಯಾವುದಪ್ಪ ಅಂದರೆ ಟೈಪ್ ಒನ್ ಎರರ್ ಅಂತ, ಸರಿನಾ? ಟೈಪ್ ಒನ್ ಎರರ್ ಅಂತಂದರೆ ಎರರ್ ಅಂದರೆ ಫಾಲ್ಸ್ ಪಾಸಿಟಿವ್ಸ್ ಅಂತ. ಅಂದರೆ what is ty type one error ಅಂದರೆ ಟೈಪ್ ಒನ್ ಎರರ್ ಅಂದರೆ ಫಾಲ್ಸ್ ಪಾಸಿಟಿವ್ಸ್ ಅಂತ. ಫಾಲ್ಸ್ ಪಾಸಿಟಿವ್ ಅಂದರೆ ಏನು ನೋಡಿ, ನೀವು ಎರಡರ ಒಂದು ಇವಾಗ ಡೈಕ್ಲೋಫೆನಾಕ್ ಮತ್ತು ಒಂದು ಪ್ಲಾಂಟ್ ಎಕ್ಸ್ಟ್ರಾಕ್ಟ್ ಅಂತ ಹೇಳಿದ್ನಲ್ಲ, ಅವೆರಡರ ಮಧ್ಯೆ ಏನು ಡಿಫ್ರೆನ್ಸೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಸರಿನಾ? ಅವೆರಡರ ಮಧ್ಯೆ ಯಾವುದು ಡಿಫ್ರೆನ್ಸ್ ಇಲ್ಲ, ಈ ಎರಡು ಈಕ್ವಲ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಅದು ಒಂದು ಇಪ್ಪತ್ತೈದು ಪರ್ಸೆಂಟ್ ಪೇಯ್ನ್ ಕಡಿಮೆ ಮಾಡ್ತದೆ, ಇದು ಒಂದು ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಆಗ್ತದೆ, ಎರಡು ಈಕ್ವಲ್ ಆಗಿದ್ದಾವೆ, ಸರಿನಾ? ಎರಡು ಈಕ್ವಲ್ ಆಗಿದ್ದಾಗ ನೀವು ಆ ಡಿಫರೆನ್ಸ್ನ ಐಡೆಂಟಿಫೈ ಮಾಡೋಕ್ಕಾಗ್ದೇ there is a significant difference between, ಅಂದರೆ ಡೈಕ್ಲೋಫೆನಾಕೆ ಕಡಿಮೆ ಇದೆ, ಹೊಸ ಒಂದು ಡ್ರಗ್ ಇದೆಯಲ್ಲ ಅದು ಅಂದರೆ ಈ ಪ್ಲಾಂಟ್ ಎಕ್ಸ್ಟ್ರಾಕ್ಟು ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ನೀವೇನಾದರೂ ಕನ್ಕ್ಲೂಷನ್ನು ರಾಂಗ್ ಆಗಿ ಕೊಟ್ಟರೆ ಅದಕ್ಕೆ ನಾವು ಟೈಪ್ ಒನ್ ಎರರ್ ಅಂತ ಹೇಳ್ತೀವಿ, ಅಂದರೆ ಫಾಲ್ಸ್ ಪಾಸಿಟಿವ್ ಅಂತ. ಅಂದರೆ ಈ ಒಂದು ಫಾಲ್ಸ್ ಪಾಸಿಟಿವ್ನ ಯಾವ ರೀತಿ ಅಳೆಯೋದು, ನಾವು ಅದನ್ನು ಯಾವ ರೀತಿ ಎಸ್ಟಿಮೇಟ್ ಮಾಡೋಕ್ಕಾಗುತ್ತೆ ಅಂತಂದರೆ ನೋಡಿ, ನೀವು ಒಂದು ಯಾವುದೇ ಒಂದು ರಿಸರ್ಚ್ ಮಾಡಬೇಕಾದ್ರೆ ನಾವು ಪಿ ವ್ಯಾಲ್ಯೂ ಅಂತ ಹೇಳ್ತೀವಿ, ಅಂದರೆ probability value. Okay, what is P value? P value ಅಂದರೆ it's a type one error. Type one ಎರರಲ್ಲಿ ಏನಿರುತ್ತೆ ನೋಡಿ, ಪಿ ವ್ಯಾಲ್ಯೂ ಅಂದರೆ suppose zero point zero five ಅಂದರೆ P value should not be more than zero point zero five, ಸರಿನಾ? ಅಂದರೆ ಈ ನಿಮ್ಮ ಒಂದು ವ್ಯಾಲ್ಯೂ ಏನು ಬರುತ್ತೆ ಅದನ್ನು ಅದನ್ನು ಕ ಅಷ್ಟು ಕಡಿಮೆ ಇದ್ದಷ್ಟು ಭಾಳ ಒಳ್ಳೆಯದು. Zero point zero five, zero point zero zero one, zero point zero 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 one, ಈ ರೀತಿ ಭಾಳಷ್ಟು ಝೀರೋಗಳು ಇದ್ದಷ್ಟು ಪಾಯಿಂಟ್ ಆದಮೇಲೆ ಪಾಯಿಂಟ್ ಆದಮೇಲೆ ಎಷ್ಟು ಝೀರೋಗಳು ಇರ್ತವೋ ಅಷ್ಟು ಭಾಳ ಒಳ್ಳೆಯದಾಗುತ್ತೆ, ಸರಿನಾ, ನಿಮ್ಮ ರಿಸರ್ಚರ್ಗೆ. ಯಾಕಂದರೆ ನೋಡಿ, what is zero point zero five ಅಂತಂತ ಇಟ್ಕೊಳ್ಳಿ, ಸರಿನಾ? Zero point zero five P value ಅಥವಾ ಅದಕ್ಕಿಂತ ಕಡಿಮೆ ಅಂತ ಏನಾದರೂ ಒಂದು ಕನ್ಕ್ಲೂಷನ್ ಕೊಟ್ಟರೆ ಅದರ ಅರ್ಥ ಏನು? ಅದರ ಅರ್ಥ ಏನು ಅಂತಂದರೆ ನೂರರಲ್ಲಿ ತೊಂಬತ್ತೈದು, ಸರಿನಾ, ನೂರರಲ್ಲಿ ತೊಂಬತ್ತೈದು ಪರ್ಸೆಂಟು ನೀವು ಕರೆಕ್ಟಾಗಿ ಏನೂ ಡಿಫರೆನ್ಸ್ ಇಲ್ಲ ಅಂತ ನೀವೇನೋ ಒಂದು ಕನ್ಕ್ಲೂಷನ್ ಕೊಟ್ಟಿರ್ತೀರಿ, ಸರಿನಾ? ಆದರೆ there are five percent difference a chance that there is a difference. ಅಂದರೆ ನೀವು ಎರಡು ಎ ಆ್ಯಂಡ್ ಬಿ ಅಥವಾ ನೀವೇನೇ ಒಂದು ಕನ್ಕ್ಲೂಷನ್ ಕೊಟ್ಟರೆ ಇವಾಗ, ಸರಿನಾ, ಎ ಮತ್ತು ಬಿ ಟ್ರೀಟ್ಮೆಂಟ್ಗಳಲ್ಲಿ ಎರಡಕ್ಕೂ ಏನೂ ಡಿಫರೆನ್ಸ್ ಇಲ್ಲ ಅಂತ ನೀವೇನಾದರೂ ಕೊಟ್ಟರೆ, ಆದರೆ ಅಲ್ಲಿ ಫಾಲ್ಸ್ ಆಗಿ ನೀವು ಐದು ಜನಕ್ಕೆ ಡಿಫ್ರೆನ್ಸ್ ಇದ್ರೂ ಅವ್ರಿಗೇನು ಡಿಫ್ರೆನ್ಸ್ ಇಲ್ಲ ಅಂತ ಹೇಳಿರ್ತೀವಿ, ಸರಿನಾ? ಅದು ಫಾಲ್ಸ್ ಪಾಸಿಟಿವ್ ಆಗುತ್ತೆ. ಅಂದರೆ ಸೊ ನೀವು ಡಿಫ್ರೆನ್ಸ್ ಅಂದರೆ ಈಗ ನೀವು ಏನು ಕನ್ಫರ್ಮ್ ಮಾಡ್ತಿರಲ್ಲ ಅದರಲ್ಲಿ ಒಂದಿಷ್ಟು ಫಾಲ್ಸ್ ಪಾಸಿಟಿವ್ ಇರ್ತವೆ ಅಂತ. ನೆಕ್ಸ್ಟು ಟೈಪ್ ಟು ಎರರ್ ಅಂದ್ರೇನು? ಟೈಪ್ ಟು ಎರರ್ ಅಂದರೆ ಫಾಲ್ಸ್ ನೆಗೆಟಿವ್, ಸರಿನಾ? ಫಾಲ್ಸ್ ನೆಗೆಟಿವ್ ಅಂತ, ಸರಿನಾ? ಅಂದರೆ ಎರಡಕ್ಕೂ ಡಿಫ್ರೆನ್ಸ್ ಇರುತ್ತೆ, ಎ ಆ್ಯಂಡ್ ಬಿ ಟ್ರೀಟ್ಮೆಂಟ್ಗೆ ಎರಡಕ್ಕೂ ಡಿಫ್ರೆನ್ಸ್ ಇರುತ್ತೆ. ಆದರೆ ನೀವು ಫಾಲ್ಸ್ ಆಗಿ ನೀವು ನೆಗೆಟಿವ್ ಇದೆ, ಇಲ್ಲ ಅದು ಎರಡಕ್ಕೂ ಡಿಫ್ರೆನ್ಸೇ ಇಲ್ಲ ಅಂತ ನೀವು ಕನ್ಕ್ಲೂಷನ್ ಮಾಡಿರ್ತೀರಿ. ಸೊ ಅದಕ್ಕೆ ಅದರಿಂದ ಪವರ್ ಅಂತಲೂ ಹೇಳ್ತೀವಿ. ಈ ಒಂದು ಏನು ನೀವು ಐಡೆಂಟಿಫೈ ಮಾಡ್ತಾ ಇದ್ರಿ ಫಾಲ್ಸ್ ನೆ ಫಾಲ್ಸ್ ಫಾಲ್ಸ್ ಪಾಸಿಟಿವ್ ಅಂತ, ಫಾಲ್ಸ್ ಆಗಿ ಅದು ಎರಡೂ ಡಿಫ್ರೆನ್ಸ್ ಇಲ್ಲ, ಆದರೆ ನೀವು ಡಿಫ್ರೆನ್ಸ್ ಇದೆ ಅಂತ ಯಾವಾಗ ಗಮನ ಕೊಡ್ತಾ ಇದ್ರಿ, ಅದಕ್ಕೆ ಜಾಸ್ತಿ ಇನ್ಫ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರಿ. ಹಂಗಂತಂದ್ರೆ ಏನು ಅಂದರೆ ನೀವು ರಾಂಗ್ ಆಗಿ ಒಂದು ಕನ್ಕ್ಲೂಷನ್ನ ಮಾಡ್ತಾ ಇದ್ರಿ. ಅಲ್ಲಿ ಡಿಫ್ರೆನ್ಸ್ ಫಾಲ್ಸ್ ನೆಗೆಟಿವ್ ಅಂದರೆ ಡಿಫ್ರೆನ್ಸ್ ಇದ್ದರೂ ಕೂಡ ನೀವು ಫಾಲ್ಸ್ ನೆಗೆಟಿವ್ ಆಗಿದೆ, ಇಲ್ಲ ಎರಡಕ್ಕೂ ಡಿಫ್ರೆನ್ಸ್ ಇಲ್ಲ ಅಂತ ಅಂದ್ಬಿಟ್ಟು ನೀವು ಕನ್ಕ್ಲೂಷನ್ ಕೊಡ್ತೀರ. ಅಂದರೆ ಕೆಲವೊಂದು ಸರಿ ನಾವು ಎಷ್ಟು ಫಾಲ್ಸ್ ಪಾಸಿಟಿವು ಫಾಲ್ಸ್ ನೆಗೆಟಿವ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಯಾಕಂದರೆ ಕೆಲವೊಂದು ಸರಿ ಕಾಕತಾಳೀಯ ನಾವು ಆಗ್ತಾ ಇರುತ್ತೆ, ಅದನ್ನು ನಾವು ಇಲ್ಲ ಪ್ರಾ ಇಲ್ಲಪ್ಪ ನಾವು ಚೆನ್ನಾಗೇ ನೀಟಾಗೆ ಡಿಸಿಷನ್ ಮಾಡಿಕೊಡ್ತೀವಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಡಿಸಿಷನ್ ಮಾಡ್ತೀವಿ ಅಂತಂದರೆ ಅದು ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಅಟ್ಲೀಸ್ಟು ಒಂದು some level of errors, so below the ಏನೋ ಅಕ್ಸೆಪ್ಟಬಲ್ ರೀ ಏನಿರುತ್ತೆ ಅಂದರೆ ನಾವು ಎಷ್ಟು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಎಷ್ಟು ನಾವು ಸ್ಟ್ಯಾಂಡರ್ಡ್ ರೇಸ್ ಮಾಡಬೇಕು ಅಷ್ಟೆಲ್ಲ ಮಾಡಿಕೊಂಡ್ರು ಕೂಡ ಇನ್ನೂ ಒಂದಿಷ್ಟು ಎರರ್ಗಳಿರ್ತವೆ. ಆ ಎರರ್ ಲೆವೆಲ್ನ ನಾವು ಕಡಿಮೆ ಮಾಡಬೇಕು ಅಂದರೆ ಫಾಲ್ಸ್ ಫಾಲ್ಸ್ ಪಾಸಿ ಅಂದರೆ ಫಾಲ್ಸ್ ಪಾಸಿಟಿವ್ ಫಾಲ್ಸ್ ನೆಗೆಟಿವ್ ಎರಡನ್ನೂ ನಾವು ಕಂಟ್ರೋಲಿಗೆ ತರಬೇಕು. ಆಮೇಲೆ ಸೊ ಪಿ ವ್ಯಾಲ್ಯೂ ಅದಕ್ಕೇ less than zero point zero five ಇರಬೇಕು. ಆಮೇಲೆ ಪವರ್ ಆಫ್ ಸ್ಟಡಿ ಅಂತಂದರೆ ತೊಂಬತ್ತು ಪರ್ಸೆಂಟ್ ಅಂದರೆ ನೈಂಟಿ ಪರ್ಸೆಂಟು ಕರೆಕ್ಟಾಗೇ ಇರಬೇಕು. ಅಂದರೆ ನೀವು ಎಸ್ಟಿಮೇಟ್ ಮಾಡೋದು ಏನಿದೆ ಫಾಸ್ ಏನು ನೆಗೆಟಿವ್ಸ್ನ ಅದನ್ನು ನೀವು ಕರೆಕ್ಟಾಗಿ ಅಂದರೆ ಏನು ಡಿಫ್ರೆನ್ಸ್ ಇಲ್ಲ ಅಂತ ನೀವು ಕರೆಕ್ಟಾಗಿ ಐಡೆಂಟಿಫೈ ಮಾಡಬೇಕು. ಸೊ ಬೈ ಚಾನ್ಸ್ನು ಡಿಫ್ರೆನ್ಸ್ ಇಲ್ಲದೆ ಇರೋದನ್ನು ಡಿಫ್ರೆನ್ಸ್ ಇದೆ ಅಂತಲೇ ಹೇಳಬಾರ್ದು, ಸರಿನಾ? ಅದಕ್ಕೆ ಅದು ಫಾಲ್ಸ್ ಪಾಸಿಟಿವ್ ಅಂದರೆ ಫಾಲ್ಸ್ ನೆಗೆಟಿವ್ ಅಂತ. ಇದನ್ನು ನೀವು ಪವರ್ ಅಂತ ಪವರ್ ಅಂತ ಹೇಳಿದ್ರೆ ಫಾಲ್ಸ್ ನೆಗೆಟಿವ್ ಅಂತ ಇದನ್ನು ನೀವು ಸರಿಯಾಗಿ ಹುಡುಕ್ಬೇಕಾಗತ್ತೆ. ಇದೆಲ್ಲ ಭಾಳಷ್ಟು ಇಂಪಾರ್ಟೆಂಟ್ ಅಂತ. ಅಂದರೆ ನೀವು ಒಂದು sample size ಕ್ಯಾಲ್ಕುಲೇಟ್ ಮಾಡೋದಕ್ಕೆ so type one error type two error ಅಂದರೆ ಫಾಲ್ಸ್ ಪಾಸಿಟಿವ್ ಮತ್ತು ಫಾಲ್ಸ್ ನೆಗೆಟಿವ್, ಈ ಒಂದು ಏನು ನೆಗೆಟಿವ್ ಇದ್ರ ಬಗ್ಗೆ ನೀವು ಗಮನ ಹರಿಸಿ ಆಮೇಲೆ ನೀವು ಕರೆಕ್ಟಾಗಿ ನೀವು ಅದನ್ನು ಡಿಸಿಷನ್ ತೊಗೋಬೇಕಾಗತ್ತೆ. ಸೊ ಒಂದು sample size ಇದು ಮಾಡೋಕ್ಕೆ ನೋಡಿ, ನಾವು ಅಂದ್ಕೊತೀವಿ ಹತ್ತು percent ten percent reduction in pain ಅಂದರೆ ಇವಾಗ ನಿಮಗೆ ಎಲ್ಲರಿಗೂ ಪೇ ಇವಾಗ ಹೊಸದೊಂದು ಯಾವುದೋ ಒಂದು ಪೇಯ್ನ್ ಇಂಡ್ಯೂ ಇಂಡ್ಯೂಸ್ ಮಾಡ್ತೀವಿ. ಸೊ ಒಂದು ಔಷಧ ಟೆನ್ ಪರ್ಸೆಂಟ್ ರಿಡಕ್ಷನ್ ಮಾಡುತ್ತೆ, ಇನ್ನೊಂದು ಔಷಧ ಟ್ವೆಂಟಿ ಪರ್ಸೆಂಟ್ ರಿಡಕ್ಷನ್ ಮಾಡುತ್ತೆ. ಅಂದರೆ the difference is ten percent. Okay, reaction to the pain is only ten percent. ಈ ಒಂದು ಟೆನ್ ಪರ್ಸೆಂಟ್ನ ಡಿಫ್ರೆನ್ಷಿಯೇಟ್ ಮಾಡಲಿಕ್ಕೆ, ಐಡೆಂಟಿಫೈ ಮಾಡಲಿಕ್ಕೆ ನಿಮಗೆ ಸಫಿಷಿಯ ಸಫಿಷಿಯೆಂಟ್ ಆದಂತಹ ಒಂದಿಷ್ಟು sample size ಬೇಕಾಗುತ್ತೆ. ಅದನ್ನು ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಆಮೇಲೆ ಮುಂದಕ್ಕೆ ಹೋಗಬೇಕಾಗತ್ತೆ. ಅಂದರೆ ಕೆಲವೊಂದು ಕಡೆ ನೋಡಿ, pain reduction only ten percent ಅಂದರೆ ಏನು ಅಷ್ಟೊಂದು ನಾವು ಸಿಗ್ನಿಫಿಕೆನ್ಸ್ ಕೊಡಲ್ಲ ಅದಕ್ಕೆ. ಆದರೆ ಅದೇ ಪೇಯ್ನ್ ಏನು mortality reduction by ten percent, ಇವು ಟೆನ್ ಪರ್ಸೆಂಟ್ ಅಷ್ಟು ನೀನು ಸಾವಾಗೋದನ್ನು ಕಡಿಮೆ ಮಾಡುತ್ತೆ ರೀ ಅಂತಂದರೆ ಆಗ ಆ ಒಂದು ಪ್ರಾಡಕ್ಟ್ಗೆ ಭಾಳಷ್ಟು ಮುಖ್ಯ ಆಗುತ್ತೆ, ಅದು ಜನಗಳಿಗೆ ಭಾಳ ಹತ್ತಿರವಾಗುತ್ತೆ. ಅದಕ್ಕೋಸ್ಕರ ನಾವು ಈ ಒಂದು ಸ್ಯಾಂಪಲ್ ಸೈಜ್ನ ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿ ಈ ಒಂದು ಏನು ಡಿಫ್ರೆನ್ಸಸ್ ಇದೆ ಅವನ್ನ ನಾವು ಸರಿಯಾಗಿ ಐಡೆಂಟಿಫೈ ಮಾಡಿ ಫಾಲೋ ಮಾಡಬೇಕಾಗುತ್ತೆ. ಆಮೇಲೆ ನೋಡಿ, ನಿಮಗೆ ಈ ಒಂದು ಏನು ಫಾಲ್ಸ್ ನೆಗೆಟಿವ್ಸ್ನ ನಾವು ಎಷ್ಟು ಕಡಿಮೆ ಮಾಡ್ತಾ ಇರ್ತೀವಿ ಅಂದರೆ ಏನು ಪವರು ಜಾಸ್ತಿ ಆದಂಗೆಲ್ಲ, ಸರಿನಾ, ಪವರು ಜಾಸ್ತಿ ಆದಂಗೆಲ್ಲ ಈ ಫಾಲ್ಸ್ ನೆಗೆಟಿವ್ಗಳನ್ನ ನೀವು ಕಡಿಮೆ ಮಾಡ್ಕೊಂಡು ಹೋದರೆ ಆವಾಗ ನಿಮಗೆ ಒಂದು ಆ ಒಂದು ಸ್ಮಾಲ್ ಸ್ಮಾಲರ್ ಡಿಫ್ರೆನ್ಸ್ನ ಐಡೆಂಟಿಫೈ ಮಾಡೋಕ್ಕೆ ದೊಡ್ಡ ದೊಡ್ಡದಾದಂತಹ ಒಂದಿಷ್ಟು sample size ಬೇಕಾಗುತ್ತೆ. ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ, ಸರಿನಾ? ಹ್ಞೂ ಆಮೇಲೆ ನೀವು sample size calculate ಮಾಡೋದಕ್ಕೆ ಎಂಡ್ ಪಾಯಿಂಟ್ ಡಿಫರೆನ್ಸನ್ನು ನಿಮಗೆ ಬೇಕಾಗುತ್ತೆ. ಇವಾಗ ನೋಡಿ, ಎ ಮತ್ತು ಬಿ ಮಧ್ಯದಲ್ಲಿ ಫೈವ್ ಪರ್ಸೆಂಟ್ ಡಿಫರೆನ್ಸ್ ಇದ್ರೂ ನಾವು ಕಂಡುಹಿಡಿಯೋಂಗಿರಬೇಕು ಅಂದರೆ ನಿಮ್ಗೆ ಅವಾಗ ಜಾಸ್ತಿ ಲ್ಯಾಂಬ ಏನು ಲ್ಯಾ ಏನು sample size ಬೇಕಾಗುತ್ತೆ. ಆದರೆ ನಿಮಗೆ ಡಿಫ್ರೆನ್ಸು ಜಾಸ್ತಿ ಇದೆ ಅಂತ ಕಂಡುಹಿಡಿಯೋದಕ್ಕೆ ನಿಮ್ಗೆ ಏನು ಅಷ್ಟೊಂದು sample size ಬೇಕಾಗಲ್ಲ. ಸೊ ಇದು ನೀವು ಜ್ಞಾಪಕದ ಜ್ಞಾಪಕದಲ್ಲಿ ಇಟ್ಕೋಬೇಕು. ಆಮೇಲೆ ನೀವು ಈ ಎಲ್ಲ primary end point, secondary end points ಇವೆಲ್ಲನೂ ಜೊತೆಗಿಟ್ಕೊಂಡು ನೀವು ಒಂದು ಸ್ಯಾಂಪಲ್ ಸೈಜ್ನ ಕಂಡುಹಿಡಿಬೇಕಾಗತ್ತೆ. ಹ್ಞೂ ಸೊ ಆಮೇಲೆ ಅಕಸ್ಮಾತು ನೀವು ತಗೊಂಡಂತಹ ಒಂದು ಪಾಪ್ಯುಲೇಷನ್ನು ಒಂದೇ ರೀಜನಲ್ಲಿದ್ದು ಕಂಟ್ರೋಲ್ಡ್ ಆಗಿತ್ತಂತಂದರೆ, ಅಂದರೆ ನಿಮಗೆ ಇವಾಗ ಒಂದು ಪಾ ನೀಟಾಗಿ ಪಾಪ್ಯುಲೇಷನ್ನು ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೇ, ಜಾಸ್ತಿ ಹೈ ಏನೋ ಏಜ್ ತುಂಬ ಜಾಸ್ತಿ ಡಿಫ್ರೆನ್ಸ್ ಬರ್ದೇನೆ ಒಂದು ಕಂಟ್ರೋಲ್ಡ್ ಏಜಲ್ಲಿರುವಂತಹ ಒಂದಿಷ್ಟು ಪೇಷಂಟ್ಗಳನ್ನ ನೀವು ಇಟ್ಕೊಂಡು ಟ್ರಯಲ್ ಮಾಡ್ತೀವಿ ಅಂದರೆ ಆಗ ನಿಮಗೆ sample size ಕಡಿಮೆ ಆಗುತ್ತೆ. ಯಾಕಂತಂದರೆ ನಿಮಗೆ ಈಸಿಯಾಗಿ ಡಿಫ್ರೆನ್ಸ್ಗಳನ್ನ ಐಡೆಂಟಿಫೈ ಮಾಡೋದು ಕ ಈಸಿ ಆಗುತ್ತೆ. ಅಂದರೆ ವೇರಿಯಬಿಲಿಟೀಸ್, ಓಕೆನಾ. Suppose twenty percent thirty percent variability ಇದ್ದರೆ ಎರಡು ಗ್ರೂಪುಗಳ ಮಧ್ಯೆ ಅಥವಾ ಏನಾದರೂ ಬಂದರೆ ಆಗ ನಿಮಗೆ ಸ್ಪೆಷಲ್ ಟೆಸ್ಟ್ ಸ್ಟ್ಯಾಟಿಸ್ಟಿಕಲ್ ಟೆಸ್ಟ್ಗಳನ್ನು ಹಾಕಬೇಕಾಗತ್ತೆ. ಸೊ ಇಲ್ಲಿಗೆ ನಿಮಗೆ ಯಾವ ರೀತಿ ನಾವು ಸ್ಯಾಂಪಲ್ ಸೈಜ್ನ ಕ್ಯಾಲ್ಕುಲೇಟ್ ಮಾಡಬೇಕು ಮತ್ತು ಯಾವ ರೀತಿ ನಾವು ಮುಂದುವರಿಬೋದು ಅಂಥೇಳಿ ನಾನು ಈಗ ಹೇಳ್ಕೊಟ್ಟೆ. ಸೊ sample size ಮತ್ತು ಇದರ ಒಂದು ಮಹತ್ವ ನೀವು ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೇನೆ. ಇದು ಸ್ವಲ್ಪ ಕಷ್ಟದ ಒಂದು ಸಬ್ಜೆಕ್ಟೇ ಆದ್ರೂ ತಿಳ್ಕೊಳ್ಳಿ, ಇದು ಬೇಕಾಗತ್ತೆ. ಮುಂದಿನ ಒಂದು ನೀವೇನಾದರೂ ರಿಸರ್ಚ್ ಮಾಡಿ ಅದನ್ನು ಸ್ಟ್ಯಾಟಿಸ್ಟಿಕಲ್ ಅನಲೈಸಿಸ್ ಆದಮೇಲೆ ಅದನ್ನು ಇಂಟರ್ಪ್ರಿಟ್ ಮಾಡಬೇಕು ಅಂತಂದರೆ ಈ ಎಲ್ಲ ಬೇಸಿಕ್ ನಾಲೆಡ್ಜು ಬೇಕಾಗತ್ತೆ ಅಂತ ಹೇಳ್ತಾ, ಈಗ ಕನ್ನಡ ಫಾರ್ಮಕಾಲಜಿನಲ್ಲಿ ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋವನ್ನು ನೋಡಿ ಪಾರ್ಟಿಸಿಪೇಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿದ್ರಿಂದ ಎಲ್ಲರಿಗೂ ಖುಷಿಯಾಯಿತು, ನನಗೂ ಖುಷಿಯಾಯಿತು. ಇದೇ ರೀತಿ ನೀವು ನಮಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈಗ ನಾನು ಬೀಳ್ಕೊಡ್ತಾ ಇದ್ದೇನೆ. ಧನ್ಯವಾದಗಳು.